ಜೈ ಗುರುದೇವ್. ನನ್ನ ಹೆಸರು ಶಿವಾನಂದ್, ನಾನು ಬೀದರಿಂದ ಬಂದಿದ್ದೀನಿ. ನಾನಿಲ್ಲಿ ಬಂದಿರೋ ಉದ್ದೇಶ ಏನು ಅಂತಂದರೆ, ಮುಂಚೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ವಿಡಿಯೋಗಳು ನೋಡ್ತಿದ್ದೆ. ಚಿಕ್ಕ ಮಕ್ಕಳದು ವಿಸ್ಮಯ ನೋಡಿಬಿಟ್ಟು ನನಗೂ ಒಂಥರ ಆಕರ್ಷಣೆ ಆಯಿತು, ಈ ಥರ ನಾವು ಯಾಕೆ ಮಾಡೋಕ್ಕಾಗಬಾರ್ದು ಅಂತಂದ್ಬಿಟ್ಟು. ಅದಕ್ಕೆ ನಾವು ಒಂದು ಸಾರಿ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಹುಬ್ಬಳ್ಳಿ ಧಾರವಾಡ ಹತ್ರ ತಿರುಮಲಕೊಪ್ಪದಲ್ಲಿ ಇರ್ತಕ್ಕಂಥ ಆಶ್ರಮ, ಅದನ್ನು ಯರಿಸ್ವಾಮಿ ಗುರು ಗುರೂಜಿಯವರು ನೇತೃತ್ವದಲ್ಲಿ ಮುಂದುವರಿತಾ ಇದೆ. ಅದು ಹಾಗಾಗಿ ನಾನು ಕೇಳಿದಾಗ ಬಂದು ಇಲ್ಲೇ ಬಂದು ಟ್ರೈನಿಂಗ್ ತೊಗೊಳ್ಳಿ ಅಂತ ಹೇಳಿದಾಗ ನಾನಿಲ್ಲಿ ಬಂದಿದ್ದೀನಿ. ನಾನು ನಲವತ್ತೆಂಟು ದಿನ ದಿನದಲ್ಲಿ ನಾನಿದು ಸಾಧನೆ ಮಾಡಿರ್ತಕ್ಕಂಥದ್ದು ಇದು ನನಗೊಂಥರ ವಿಸ್ಮಯ, ನನ್ನ ನನಗೆ ಒಂಥರ ವಿಸ್ಮ ವಿಸ್ಮಯ ಅನಿಸಿದೆ. ತುಂಬ ಖುಷಿನೂ ಆಗಿದೆ. ಆಮೇಲೆ ನಮ್ಮಿಂದ ನಾ ಇನ್ನು ಇನ್ನೊಂದು ಹತ್ತಾರು ಜನಕ್ಕೂ ಇದು ವಿದ್ಯೆ ಹೇಳ್ಕೊಡ್ಬೋದು ಅಂದ್ಬಿಟ್ಟು ನಮ್ಗೆ ಅನಿಸಿದ ಅನಿಸಿ ಒಂದು ಕಾನ್ಫಿಡೆನ್ಸ್ ಬಂದಾಗ ನನಗೆ ಇದು ಒಂದು ನನ್ನ ಜೀವನದಲ್ಲಿ ಒಂದು ಮರೆಯಲಾಗತಕ್ಕಂಥ ಒಂದು ಇದು ವಿದ್ಯೆ ಅಂತ ನನಗೆ ಅನ್ನಿಸ್ತು. ಇದು ಋಷಿ ಪರಂಪರೆಯಿಂದ ಬಂದಿರತಕ್ಕಂಥ ವಿದ್ಯೆ. ಇದನ್ನು ಇಲ್ಲಿವರೆಗೂ ಯಾರೂ ಇಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಯಾರೂ ಮಾಡಿರಲಿಲ್ಲ. ಇದು ಒಂಥರ ನಮ್ಗೆ ಹೊಸದು ಹೊಸದಾಗಿ ಅನಿಸಿ, ಹಳೇದೇ ಬಟ್ ಆದರೂ ಇದು ನಮ್ಗೆ ಹೊಸದಾಗಿ ಅನಿಸಿದೆ. ಇಷ್ಟು ಇದರಿಂದ ನಾನು ತುಂಬ ಕಲ್ತಿದ್ದೀನಿ. ಏನು ಅಂತಂದರೆ, ನಾನು ಕಣ್ಣು ಮುಚ್ಚಿದಾಗ್ಲೂ ನಾವು ಯಾವ ಥರ ವಸ್ತುಗಳನ್ನು ಗುರುತಿಸೋದು, ಅದನ್ನು ಹೇಗೆ ಇದು ಮಾಡೋದು ಅಂತ ಎಲ್ಲನೂ ಪ್ರತಿಯೊಂದು ವಸ್ತುವಿನ ಬಣ್ಣ ಆಗಿರ್ಬೋದು, ಅದರ ವಾಸನೆ ಆಗಿರ್ಬೋದು, ನಮ್ಮ ಪಂಚೇಂದ್ರಿಯ ಇದರ ಪಂಚೇಂದ್ರಿಯಗಳು ಗುರುತಿಸಿ ಅದಕ್ಕಿಂತ ಮೀರಿದ್ದು ಇನ್ನೊಂದು ಏನು ಅಂತಂದರೆ ಸಿಕ್ಸ್ ಸೆನ್ಸ್, ಆರನೇ ಇಂದ್ರಿಯ ಕನೆಕ್ಟ್ ಆಗ್ತಕ್ಕಂಥ ಈ ವಿದ್ಯೆ ಇದೆ. ಹಾಗಾಗಿ ತುಂಬ ಖುಷಿಯಾಗಿದೆ. ಇದು ಹೀಗೆ ಬೆಳೀಲಿ ಅಂತಕ್ಕಂಥ ನಂದು ದೊಡ್ಡ ಒಂದು ಶುಭ ಹಾರೈಕೆ. ಇದನ್ನು ಈ ಗುರು ಪರಂಪರೆ, ಋಷಿ ಋಷಿ ಪರಂಪರೆಯನ್ನು ಇನ್ನೂ ಮುಂದೆ ಹೋಗೋ ಮುಂದೆ ತೊಗೊಂಡು ಹೋಗ್ತಕ್ಕಂಥದ್ದು ಜವಾಬ್ದಾರಿ ನಮ್ಮ ಮೇಲೆಲ್ಲ ಇದೆ. ಅದನ್ನು ಮಾಡ ಖಂಡಿತವಾಗಿ ನಾವು ಮಾಡೇ ಮಾಡ್ತೀವಿ. ಅದಕ್ಕೆ ಈ ಈ ಈ ಆಶೀರ್ವಾದವನ್ನು ಕೊಟ್ಟಿದ್ದ ಸ್ವಾಮಿ ಗುರೂಜಿ ಅವರಿಗೆ ನಾನು ತುಂಬ ಹೃದಯದಿಂದ ಸೃಷ್ಟ ಶಿರಸಾಷ್ಟಾಂಗ ನಮಸ್ಕಾರಗಳು ಹೇಳುತ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಗುರುದೇವ್.